ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮುಂದಿನ ಭೋಜನ ರಸವಿಭಾಗ ಸಂಧಿಯ ಪದ್ಯ. ವಾರಿವಾಚ್ಯನು ವಾರಿಯೊಳಗಿದ್ದಾರು ರಸವೆಂದೆನಿಸಿ 36,000 ಸ್ತ್ರೀ ಪುರುಷ ನಾಡಿಯೊಳು ತದ್ರೂಪ ಧಾರಕನು ತಾನಾಗಿ ಸರ್ವ ಶರೀರಗಳಲ್ಲಿ ಅಹಶ್ಚರಾತ್ರಿ ವಿಹಾರ ಮಾಳ್ಪನು ಬೃಹತಿ ಎಂಬ ಸುನಾಮದಿಂ ಕರೆಸಿ. ವಾರಿವಾಚ್ಯನು ವಾರಿಯೊಳಗಿದ್ದು ಆರು ರಸವೆಂದೆನಿಸಿ 36,000 ಸ್ತ್ರೀ ಪುರುಷ ನಾಡಿಯೋಳು ತದ್ರೂಪ ಧಾರಕನು ತಾನಾಗಿ ಸರ್ವ ಶರೀರಗಳಲ್ಲಿ ಅಹಶ್ಚ ರಾತ್ರಿ ವಿಹಾರ ಮಾಳ್ಪನು ಬೃಹತಿ ಎಂಬ ಸುನಾಮದಿಂ ಕರೆಸಿ. ಈ ದೇಹದಲ್ಲಿರ್ತಕ್ಕಂತಹ ನಾಡಿಗಳು, ನಾಡಿಗಳ ಅಂತರ್ಯಾಮಿಯಾಗಿರ್ತಕ್ಕಂತಹ ಪರಮಾತ್ಮನ ರೂಪಗಳನ್ನ ಚಿಂತನೆ ಮಾಡಬೇಕು ಭೋಜನ ಸಮಯದಲ್ಲಿ ಅಂತ ದಾಸರಾಯರು ನಮಗೆ ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಮೊದಲಂದ್ರು ಎಲ್ಲದಕ್ಕೂ ಪ್ರಧಾನವಾಗಿರ್ತಕ್ಕಂತಹ ರಸ, ರಸೋಹಂ ಅಪ್ಸು ಕೌಂತೇಯ ಅಂತ ಕೃಷ್ಣ ಗೀತೆಯಲ್ಲಿ ತಿಳಿಸಿದ ಹಾಗೆ ಎಲ್ಲಾ ರಸಗಳು ಯಾವುದನ್ನ ಆಶ್ರಯ ಮಾಡಿಕೊಂಡಿದೆ? ಅದು ನೀರನ್ನ ಆಶ್ರಯ ಮಾಡಿಕೊಂಡಿದೆ. ಅದಕ್ಕೆ ಉದಕ ಅಂತಾನೂ ಕರೀತಾರೆ, ಅದಕ್ಕೆ ವಾರಿ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಮತ್ತೆ ಭುವನ, ಜೀವನ ಅಂತ ಹೀಗೆಲ್ಲ ಶಬ್ದಗಳಿದೆ. ವನ ಅನ್ನೋ ಶಬ್ದವೂ ಇದೆ. ಹೀಗೆ ವಾರಿ ಅಂದ್ರೆ ನೀರೇನಿದೆ ಅದರೊಳಗಡೆ ಭಗವಂತ ಯಾವ ರೂಪದಿಂದಿದ್ದಾನೆ ಅಂತಂದ್ರೆ ಅದಕ್ಕಂತಾರೆ ವಾರಿ ವಾಚನೋ ವಾರಿಯೊಳಗಿದ್ದಾರು ರಸವೆಂದೆನಿಸಿ. ವಾರಿ ಅಂತಾನೆ ಪರಮಾತ್ಮನಿಗೆ ಹೆಸರು. ವಾರಿ ಎಂಬ ಶಬ್ದದಿಂದ ವಾಚ್ಯನಾಗಿರ್ತಕ್ಕಂತಹ ಪರಮಾತ್ಮ ಅವನು ವಾರಿಯೊಳಗಿದ್ದು, ವಾರಿ ನೀರಿನ ಒಳಗಡೆ ಪರಮಾತ್ಮ ಇದ್ದಾನೆ. ನೀರಿನ ಒಳಗಡೆ ನೀರಿನ ಆಕಾರದಿಂದ ಆ ನೀರಿನಿಂದ ಭಿನ್ನನಾಗಿ ಪರಮಾತ್ಮ ನೀರು ಅಂತಾನೆ ಕರೆಸ್ಕೊಳ್ತಾನೆ. ವಾರಿ ಅನ್ನೋ ಶಬ್ದದಿಂದಲೇ ಪರಮಾತ್ಮ ಕರೆಸಿಕೊಂಡಿದ್ದಾನಂತೆ. ವಾರಿವಾಚ್ಯನು ವಾರಿಯೊಳಗಿದ್ದು ಆರು ರಸವೆಂದೆನಿಸಿ ಅಂತಾರೆ. ಆರು ರಸಗಳು, ಆ ಆರು ರಸ ಷಡ್ರಸ ಅಂತಲೇ ಪರಮಾತ್ಮನಿಗೆ ಹೆಸರು. ಆ ಆರು ರಸ ರೂಪಗಳನ್ನ ಪರಮಾತ್ಮ ಇಟ್ಟಿದ್ದಾನೆ. ಏಕೆಂದ್ರೆ ಎಲ್ಲ ರಸಗಳು ಕೂಡ ಉದಕವನ್ನ ಆಶ್ರಯ ಮಾಡಿದೆ. ಎಲ್ಲ ಗಂಧಗಳು ಕೂಡ ಯಾವುದನ್ನ ಆಶ್ರಯ ಮಾಡಿದೆ? ಪೃಥ್ವಿಯನ್ನ ಆಶ್ರಯ ಮಾಡಿದೆ. ಹಾಗೆ ಎಲ್ಲಾ ರಸಗಳು ಕೂಡ ಉದಕವನ್ನ ಆಶ್ರಯ ಮಾಡಿದೆ. ರಸೋ ವೈಸಹ ಅಂತ ವೇದವು ಅದನ್ನ ತಿಳಿಸುತ್ತೆ. ರಸರೂಪನಾಗಿ ಪರಮಾತ್ಮ ವಾರಿಯೊಳಗಡೆ ಇದ್ದಾನೆ. ಎಲ್ಲ ರೂಪಗಳು ಕೂಡ ತೇಜಸ್ಸನ್ನ ಆಶ್ರಯ ಮಾಡಿದೆ. ಮತ್ತೆ ಎಲ್ಲ ಸ್ಪರ್ಶವೂ ಕೂಡ ವಾಯುವನ್ನ ಆಶ್ರಯ ಮಾಡಿದೆ. ಇನ್ನು ಎಲ್ಲ ಶಬ್ದಗಳು ಕೂಡ ಶಬ್ದಗುಣಕಂ ಆಕಾಶಂ ಅಂತ ಆಕಾಶವನ್ನ ಆಶ್ರಯ ಮಾಡಿದೆ. ಹೀಗೆ ಆ ಎಲ್ಲ ಪಂಚ ತನ್ಮಾತ್ರಗಳು ಕೂಡ ಈ ಪಂಚಭೂತಗಳನ್ನ ಆಶ್ರಯ ಮಾಡಿದೆ. ಅದರಲ್ಲಿ ಅದರಂತೆ ಎಲ್ಲ ರಸಗಳು ಕೂಡ ಆಶ್ರಯ ಮಾಡಿರ್ತಕ್ಕಂಥದ್ದು ಪ್ರಧಾನವಾದದ್ದು ನೀರು. ಆ ನೀರಿನಲ್ಲಿ ನೀರು ಅಂದ್ರೆ ವಾರಿ ಅಂತಾನೆ ಅವನಿಗೆ ಹೆಸರು ಕರೆಸಿಕೊಂಡು ತದ್ರೂಪವನ್ನ ಧಾರಣೆ ಮಾಡಿರ್ತಕ್ಕಂಥವನು ಪರಮಾತ್ಮ ಅಂತ ನಾವಿಷ್ಟು ಚಿಂತನೆ ಮಾಡೋದಷ್ಟೇ ಅಲ್ಲ, ಅದನ್ನ ಸಮರ್ಪಣೆ ಮಾಡಬೇಕು. ನಾವು ಚಿಂತನೆ ಮಾಡೋದು ಎಷ್ಟು ಮುಖ್ಯವೋ, ಅದನ್ನ ಮನಸ್ಸಿಗೆ ತಂದ್ಕೊಳ್ಳೋದು ಎಷ್ಟು ಮುಖ್ಯವೋ, ಅದನ್ನ ಇಂಪ್ಲಿಮೆಂಟೇಷನ್ ಮಾಡೋದು ಕೂಡ ಅಷ್ಟೇ ಮುಖ್ಯ. ಅದನ್ನ ಸಮರ್ಪಣೆ ಮಾಡಬೇಕು. ನೀರನ್ನ ಕುಡಿದಾಗ, ಒಂದು ಗುಟುಕು ನೀರು ಕುಡಿದಾಗ ಅಲ್ಲಿ 24 ಜನ ತತ್ವಾಭಿಮಾನಿ ದೇವತೆಗಳಿಗೆ ಅದು ಡಿವೈಡ್ ಆಗತ್ತಂತೆ. ಪರಮಾತ್ಮ ಅದನ್ನ ತನ್ನ ಸಾರಭಾಗವನ್ನ ಸ್ವೀಕಾರ ಮಾಡಿ, ನೀವು ಸುಮ್ಮನೆ ಒಂದ್ ಹನಿ ನೀರಷ್ಟೇ, ಒಂದ್ ಹನಿ ನೀರನ್ನ ತೆಗೆದುಕೊಂಡ್ರು ಕೂಡ ಅಲ್ಲಿ ತತ್ವಾಭಿಮಾನಿ ದೇವತೆಗಳು ಉಂಟು ಅಂತಾರೆ ಗೋಪಾಲದಾಸರು ಒಂದು ಸುಳಾದಿಯಲ್ಲಿ. 24 ಜನ ತತ್ವಾಭಿಮಾನಿ ದೇವತೆಗಳಿಗೆ ಅದೆಲ್ಲ ಡಿವೈಡ್ ಆಗತ್ತೆ ಆ ಸಾರ. ಆಮೇಲೆ ಏನಾಗತ್ತೆ, ಕೊನೆಗೆ ಅದು ಜೀವನಿಗೆ ಬರುತ್ತೆ. ಪರಮಾತ್ಮ ಅದನ್ನ ಆ ಕೆಲಸವನ್ನ ಮಾಡ್ತಾನೆ, ಜೀವನಿಗೆ ತಲುಪಿಸುವಂತಹ ಕೆಲಸವನ್ನ ಪರಮಾತ್ಮ ಮಾಡ್ತಾನೆ.
ಅದ್ರಿಂದ ನಾವು ನೀರನ್ನ ಕುಡಿದಾಗ ವಾರಿ ವಾಚ್ಯನಾಗಿ ನೀನಿದ್ದಿ, ಆ ವಾರಿಯಲ್ಲಿರ್ತಕ್ಕಂತಹ ನೀನು, ಬಿಂಬರೂಪಿಯಾಗಿರ್ತಕ್ಕಂತಹ ನೀನು ಒಬ್ಬನೇ ಆಗಿದ್ದಿ, ಇದು ನಿನಗೆ ಸಮರ್ಪಣೆ, ಇದು ನಿನಗೆ ಅರ್ಪಿತವಾಗಲಿ ಈ ನೀರು ಅಂತ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡಬೇಕು. ವಾರಿ ವಾಚ್ಯನು ವಾರಿಯೊಳಗಿದ್ದಾರು ರಸವೆಂದೆನಿಸಿ, ಆರು ರಸಗಳ ಅಂತರ್ಯಾಮಿಯಾಗಿ, ಷಡ್ರಸ ಅಂತಾನೆ ನಿನಗೆ ಹೆಸರಿದೆ, ಷಡ್ರಸರೂಪಿಯಾಗಿರ್ತಕ್ಕಂತಹ ಪರಮಾತ್ಮ ಈ ಪದಾರ್ಥದಲ್ಲಿರ್ತಕ್ಕಂತಹ ಎಲ್ಲ ರಸಗಳು ನಿನಗೆ ಸಮರ್ಪಣೆ ಅಂತ ಆ ಷಡ್ರಸಗಳನ್ನೂ ಸಮರ್ಪಣೆ ಮಾಡಬೇಕು. ಆರು ರಸವೆಂದೆನಿಸಿ ಎಲ್ಲಿದ್ದಾನೆ? ಹಿಂದೆ ಹೇಳಿದ್ವಲ್ಲ, ಕ್ರೋಢರೂಪಿಯಾಗಿರ್ತಕ್ಕಂತಹ ಪರಮಾತ್ಮ. ಕ್ರೋಢರೂಪಿ ಅಂತಂದ್ರೆ ಬೇರೆ ಇನ್ಯಾರು ಅಲ್ಲ, ಅವನೇ ವೈಶ್ವಾನರ. ವೈಶ್ವಾನರ ರೂಪಿಯಾಗಿರ್ತಕ್ಕಂಥವನು ವರಾಹ ರೂಪಿಯಾಗಿರ್ತಕ್ಕಂತಹ ಪರಮಾತ್ಮ. 36,000 ಸ್ತ್ರೀ ಪುರುಷ ನಾಡಿಯೊಳು, 36,000 ಸ್ತ್ರೀ ಪುರುಷ ನಾಡಿಯೊಳು. ಈ ದೇಹದಲ್ಲಿರ್ತಕ್ಕಂತಹ ಒಟ್ಟು ನಾಡಿಗಳ ಸಂಖ್ಯೆ ಅದು 72,000 ಅಂತ ಹೇಳ್ತಾರೆ. 72,000 ನಾಡಿಗಳನ್ನ ಎರಡು ವಿಭಾಗಗಳನ್ನಾಗಿ ಮಾಡಿದ್ದಾರೆ. Divided by 2, 72,000 divided by 2 ಅಂದ್ರೆ 36,000. 36,000 ಪುರುಷ ನಾಡಿಗಳು, 36,000 ಸ್ತ್ರೀ ನಾಡಿಗಳು ಅಂತ ಹೀಗೆ ಡಿವೈಡ್ ಮಾಡಿದ್ದಾರೆ. ಈ 36,000 ಪುರುಷ ನಾಡಿಗಳೇನಿದೆ ಅದು ದೇಹದ ಬಲಭಾಗಕ್ಕೆ ಇದೆ. 36,000 ಸ್ತ್ರೀ ನಾಡಿಗಳೇನಿದೆ ಅದು ನಮ್ಮ ದೇಹದ ಎಡಭಾಗಕ್ಕೆ ಇದೆ. ಹೀಗೆ ಅದಕ್ಕೆ ಅಂದ್ರು 36,000 ಸ್ತ್ರೀ ಪುರುಷ ನಾಡಿಯೊಳು ತದ್ರೂಪಧಾರಕನು. ಆ ನಾಡಿ ಯಾವ ರೂಪದಲ್ಲಿದೆ, ಆ ನಾಡಿ ಯಾವ ಆಕಾರದಲ್ಲಿದೆ, ಆಯಾ ಆಕಾರವನ್ನೇ ಪರಮಾತ್ಮ ಧಾರಣೆಯನ್ನ ಮಾಡಿದ್ದಾನೆ. ಅಲ್ಲಿ ಒಂದು ಅಖಂಡವಾಗಿರ್ತಕ್ಕಂತಹ ರೂಪ, ಸಮಗ್ರ 72,000 ನಾಡಿಗಳಲ್ಲಿರ್ತಕ್ಕಂತಹ ಅಖಂಡವಾದ ರೂಪ. ಇನ್ನು ಪ್ರತ್ಯೇಕ ಪ್ರತ್ಯೇಕ ಒಂದೊಂದು ನಾಡಿಗಳಲ್ಲೂ ಕೂಡ ಅವನು ತನ್ನ ರೂಪಗಳನ್ನ ಇಟ್ಟಿದ್ದಾನೆ, 72,000 ರೂಪಗಳನ್ನ ಇಟ್ಟಿದ್ದಾನೆ. ಅದು ಖಂಡ ರೂಪ ಅಂತ ಅದನ್ನ ಕರೀತಾರೆ. ಹೀಗೆ ಸ್ತ್ರೀ ಪುರುಷ ನಾಡಿಯೊಳು ತದ್ರೂಪ ಧಾರಕನು, ಆಯಾ ರೂಪಗಳನ್ನ ಪರಮಾತ್ಮ ಧಾರಣೆ ಮಾಡಿರ್ತಾನೆ. 36,000 ಪುರುಷ ರೂಪಗಳನ್ನ ಧಾರಣೆ ಮಾಡಿದ್ದಾನೆ, 36,000 ಸ್ತ್ರೀ ರೂಪಗಳನ್ನು ಪರಮಾತ್ಮ ಧಾರಣೆ ಮಾಡಿ ತದ್ರೂಪ ಧಾರಕನು ತಾನಾಗಿ ಏನ್ ಮಾಡ್ತಾನೆ? ಸರ್ವ ಶರೀರಗಳಲ್ಲಿ ಅಂತ ಅಂದ್ರು. ಎಲ್ಲಾ ಶರೀರಗಳಲ್ಲೂ ಕೂಡ, ಎಲ್ಲಾ ಜೀವರಾಶಿಗಳ ಶರೀರಗಳಲ್ಲೂ ಕೂಡ ಅಹಶ್ಚರಾತ್ರಿ, ಅಹಶ್ಚ ರಾತ್ರಿ, ಅಹರ್ ಅಭಿಮಾನಿ ದೇವತೆಗಳು, ರಾತ್ರಿಗೆ ಅಭಿಮಾನಿಗಳಾಗಿರ್ತಕ್ಕಂತಹ ದೇವತೆಗಳು ಅಂತ ಇದ್ದಾರೆ. ಅಂದ್ರೆ ಹಗಲಿಗೆ ಅಭಿಮಾನಿಗಳಾಗಿರ್ತಕ್ಕಂತಹ ದೇವತೆಗಳು ಅವರೇನೆ ಈ ಎಲ್ಲ 36,000 ಪುರುಷ ನಾಡಿಗಳಲ್ಲಿ ಇರ್ತಾರೆ. ರಾತ್ರಿಗೆ ಅಭಿಮಾನಿಗಳಾಗಿರ್ತಕ್ಕಂತಹ ದೇವತೆಗಳು 36,000 ದೇವತೆಗಳೇನೆ ಈ ಎಡಭಾಗದಲ್ಲಿರ್ತಕ್ಕಂತಹ 36,000 ನಾಡಿಗಳಲ್ಲಿ, ಸ್ತ್ರೀ ನಾಡಿಗಳಲ್ಲಿ ಇದ್ದಾರೆ. ಆದ್ರಿಂದ ಅಹಶ್ಚ ರಾತ್ರಿ, ಅಹೋರಾತ್ರಿ, ಬೆಳಗ್ಗೆ ಸಾಯಂಕಾಲ ಎಲ್ಲ ಕಾಲಗಳಲ್ಲೂ ಕೂಡ ಅಹಶ್ಚ ರಾತ್ರಿ ವಿಹಾರ ಮಾಳ್ಪನು, ವಿಹಾರವನ್ನ ಮಾಡ್ತಾ ಇರ್ತಾನೆ ಪರಮಾತ್ಮ. ಪರಮಾತ್ಮ ಈ ಎಲ್ಲ ನಾಡಿಗಳಲ್ಲೂ ಇದ್ದು ತಾನು ವಿಶೇಷವಾಗಿ ತನ್ನ ರೂಪಗಳ ಜೊತೆಗೆ, ಲಕ್ಷ್ಮೀದೇವಿಯ ರೂಪಗಳ ಜೊತೆಗೆ ತಾನು ವಿಹಾರವನ್ನ ಮಾಡ್ತಾ ಇರ್ತಾನಂತೆ. ವಿಹಾರ ಮಾಳ್ಪನು. ಏನ್ ಹೆಸರವನಿಗೆ ಅಂತಂದ್ರೆ ಬೃಹತಿ ಎಂಬ ಸುನಾಮದಿಂ ಕರೆಸಿ, ಬೃಹತಿ ಅಂತ ಕರೆಸ್ತಾ ಇದ್ದಾರೆ, ಕರೆಸ್ತಾ ಇದ್ದಾನೆ ಪರಮಾತ್ಮ. ಬೃಹತಿ ಎಂಬ ಹೆಸರಿನಿಂದ ಬೃಹಂತೋ ಹ್ಯಸ್ಮಿನ್ ಗುಣಾಹ, ಅನೇಕ ಗುಣಗಳು, ಅನಂತ ಗುಣಗಳು ಇವನಲ್ಲಿದೆ ಅವನಿಗೆ. ಆದ್ರಿಂದ ಇವನು ಬೃಹತಿ. ಮತ್ತೆ ಬೃಹತಿ ಬ್ರಹ್ಮಯತಿ, ಜೀವರಾಶಿಗಳನ್ನು ಕೂಡ ತಮ್ಮ ಯೋಗ್ಯತಾನುಸಾರವಾಗಿ ಗುಣ ಪರಿಪೂರ್ಣರನ್ನಾಗಿ ಮಾಡ್ತಾನಂತೆ, ಅವರ ಯೋಗ್ಯತಾನುಸಾರವಾಗಿ ಮಾಡ್ತಾನೆ. ಆದ್ರಿಂದನೂ ಅವನಿಗೆ ಬೃಹತಿ. ಮತ್ತೆ ಬಹಳಷ್ಟು ದೊಡ್ಡ ವ್ಯಕ್ತಿ, ಬೃಹತ್ ಗಾತ್ರ ಅವನದ್ದು, ಆದ್ರಿಂದ ಅವನಿಗೆ ಬೃಹತಿ ಅಂತ ಹೀಗೆಲ್ಲ ತಿಳಿಸ್ತಾ ಇದ್ದಾರೆ. ಬೃಹತಿ ಎಂಬ ಸುನಾಮದಿಂ ಕರೆಸಿ, ಸಮೀಚೀನವಾಗಿರ್ತಕ್ಕಂತಹ ನಾಮ ಅದು ಬೃಹತಿ ಅಂತ. ಛಂದಶಾಸ್ತ್ರದಲ್ಲಿ ಬೃಹತಿ ಛಂದಸ್ಸು ಅಂತ ಇದೆ. ಆ ಬೃಹತಿಯನ್ನ ಯಾಕೆ ಹಿಡಿದ್ರು ಅಂತಂದ್ರೆ ನೋಡಿ, ಒಂದು ಸಿಂಪಲ್ ಮ್ಯಾಥಮೆಟಿಕ್ಸ್ ಇದೆ ಇಲ್ಲೂ ಕೂಡ. ಬೃಹತಿ ಛಂದಸ್ಸಿನಲ್ಲಿರ್ತಕ್ಕಂತಹ ಅಕ್ಷರಗಳ ಸಂಖ್ಯೆ ಎಷ್ಟು? ಅದು 36 ಸಂಖ್ಯೆ. ಆ ತರ ಬೃಹತಿ ಛಂದಸ್ಸುಗಳು, ಆ ರುಕ್ಕುಗಳು ಏನಿದೆ, ಎಷ್ಟಿದೆ ಅಂತಂದ್ರೆ 1000 ಇದೆ. ಅಂದ್ರೆ ಎಷ್ಟಾಯ್ತು? 36 ಇಂಟು 1000, ಅವಾಗ 36,000 ಸಂಖ್ಯೆ ನಮಗೆ ಬಂದ್ಬಿಡ್ತು.
ಈಗ ನಮಗೆ ಬೇಕಾಗಿರ್ತಕ್ಕಂತಹ ಸಂಖ್ಯೆ ಎಷ್ಟು? 72,000ಕ್ಕೆ ಹೊಂದಿಸಬೇಕು ನಾವೀಗ. 36,000 ಬೃಹತಿ ಛಂದಸ್ಸಿನಿಂದ ಪ್ರತಿಪಾದ್ಯವಾದಂತಹ ಭಗವದ್ರೂಪಗಳ ಸಂಖ್ಯೆ ನಮಗೆ ಬಂತು, 36,000 ಅಂತ ಬಂತು. ಇವಾಗ ಇದನ್ನೇನ್ ಮಾಡೋಣ, ಎರಡು ರೀತಿ ಡಿವೈಡ್ ಮಾಡೋಣ. ಒಂದು ಸ್ವರಾಕ್ಷರಗಳನ್ನಾಗಿ ಇಟ್ಕೊಂಡಾಗ 36,000 ಸ್ವರಾಕ್ಷರಗಳು ಅಂತ ಇಟ್ಕೊಂಬೋಣ, ಇನ್ನೊಂದು 36,000 ವ್ಯಂಜನಾಕ್ಷರಗಳು ಅಂತ ಇಟ್ಕೊಂಬೋಣ. ಸ್ವರ ವ್ಯಂಜನ ಅಂತ ಎರಡು ವಿಭಾಗವನ್ನ ಮಾಡ್ಕೊಂಡ್ಬಿಟ್ರೆ ನಮ್ಗೆ 36,000 ಪ್ಲಸ್ 36,000 72,000 ಆಯ್ತು. ಆದ್ರಿಂದ ಬೃಹತಿ ಛಂದಸ್ಸಿನಿಂದ ಪ್ರತಿಪಾದ್ಯವಾಗಿರ್ತಕ್ಕಂತಹ ಬೃಹತಿ ಎಂಬಂತಹ ಭಗವದ್ರೂಪಗಳ ಸಂಖ್ಯೆ 72,000. ಈ 72,000 ಭಗವದ್ರೂಪಗಳು ನಮ್ಮ ಶರೀರದಲ್ಲಿರ್ತಕ್ಕಂತಹ 72,000 ನಾಡಿ ಅಭಿಮಾನಿ ದೇವತೆಗಳ ಅಂತರ್ಯಾಮಿ ಆಗಿರ್ತಕ್ಕಂತಹ ಮುಖ್ಯ ಪ್ರಾಣದೇವರ 72,000 ರೂಪಗಳ ಅಂತರ್ಯಾಮಿ ಆಗಿರ್ತಕ್ಕಂತಹ ಲಕ್ಷ್ಮೀ ದೇವಿಯ 72,000 ರೂಪಗಳ ಅಂತರ್ಯಾಮಿ ಆಗಿರ್ತಕ್ಕಂತಹ ಕ್ರೋಢರೂಪಿಯಾಗಿ 72,000 ರೂಪಗಳನ್ನ ಪರಮಾತ್ಮ ತಾನು ಸ್ವೀಕಾರ ಮಾಡ್ತಾ ಇದ್ದಾನೆ. ಮಾಡಿ ವಿಹಾರ ಮಾಡ್ಪನು. ಎಲ್ಲ ಜೀವರಾಶಿಗಳ, ಒಂದಲ್ಲ ಎರಡಲ್ಲ, ಎಷ್ಟು ದೇಹಗಳಿದೆ, ಎಷ್ಟು ಜೀವರಾಶಿಗಳಿದ್ದಾರೆ, ಅನಂತ ಜೀವರಾಶಿಗಳು, ಅನಂತ ಜೀವರಾಶಿಗಳ ದೇಹಗಳಲ್ಲಿ ಪರಮಾತ್ಮ ಇಷ್ಟು ರೂಪಗಳನ್ನ ಸ್ವೀಕಾರ ಮಾಡಿದ್ದೀ. ಇಂತಹ ರೂಪಗಳಿಗೆ ನಾವು ಸ್ವೀಕಾರ ಮಾಡ್ತಾ ಇರ್ತಕ್ಕಂತಹ, ನಾವು ತಿಂತಾ ಇರ್ತಕ್ಕಂತಹ ಒಂದು ತುತ್ತು ಅನ್ನ ನಿನಗೆ ಸಮರ್ಪಣೆ ಅಂತ ಹೇಳಿಬಿಟ್ರೆ ಎಂತಹ ಮಹತ್ತರವಾದ ಪುಣ್ಯ ಇದೆ, ಎಂತಹ ಯಜ್ಞವಾಗಿ ಪರಿಣಾಮ ಆಗಿಬಿಡುತ್ತೆ. ನಾವು ಮಾಡುವಂತಹ ಭೋಜನ ಅದು ಯಜ್ಞವಾಗಿ ಪರಿಣಾಮ ಆಗಿಬಿಡುತ್ತಲ್ವಾ. ಎಷ್ಟು ಸುಲಭವಾಗಿ ನಾವು ಕೂತ್ ಕಡೆನೇ ಪುಣ್ಯವನ್ನು ಸಂಪಾದನೆ ಮಾಡಬಹುದು, ಎಲ್ಲೂ ಹೋಗೋಷ್ಟೇ ಇಲ್ಲ. ಅದಕ್ಕೆ ಮುಂದೆ ಅಂತಾರೆ, ಯಾರು ಈ ಜ್ಞಾನಿಗಳಾದವರು ಜಾಸ್ತಿ ಅಡ್ಡಾಡೋದೇ ಇಲ್ವಂತೆ. ಧೀರರನುದಿನ ನಾಡಿ ನದಿಯೊಳು ಮಜ್ಜನವ ಮಾಡುತ್ತಲೇ ಸುಖಿಸುವರು ಅಂತ ಜ್ಞಾನಿಗಳಾಗಿರ್ತಕ್ಕಂಥವರು ಇಲ್ಲೇ ನಾಡಿ ಅಂತರ್ಯಾಮಿ ಆಗಿರ್ತಕ್ಕಂತಹ ಪರಮಾತ್ಮನ ಚಿಂತನೆಯನ್ನ ಮಾಡಿ ಎಲ್ಲ ಕರ್ಮಗಳನ್ನು ಅರ್ಪಣೆ ಮಾಡ್ತಾ ಇರ್ತಾರೆ. ಅವರು ಯಾವ ತೀರ್ಥಕ್ಷೇತ್ರಕ್ಕೂ ಹೋಗುವಂತಹ ಅವಶ್ಯಕತೆಯೇ ಇಲ್ಲ. ಇಂತಹ ಜ್ಞಾನಿಗಳಿಗೆ ನಾವು ಒಂದು ಬಾರಿ ನಮಸ್ಕಾರವನ್ನ ಮಾಡಿದ್ವಿ. ಇಂತಹ ಮಹಾಜ್ಞಾನಿಗಳು ನಮ್ಮಲ್ಲಿ ಬಂದಿದ್ದಾರೆ, ಇಂತಹ ಚಿಂತನೆಯನ್ನ ಮಾಡಿರ್ತಕ್ಕಂತಹ ಮಹಾಜ್ಞಾನಿಗಳು ನಮ್ಮಲ್ಲಿ ಬಂದಿದ್ದಾರೆ. ಜಗನ್ನಾಥ ದಾಸರೇ ಮೊದಲಾಗಿರ್ತಕ್ಕಂಥವರು ಬೇಕಾದಷ್ಟು ಜನ ನಮ್ಮಲ್ಲಿ ಬಂದಿದ್ದಾರೆ, ಯತಿಗಳಿದ್ದಾರೆ, ದಾಸರಾಯರಿದ್ದಾರೆ. ಇವರನ್ನೆಲ್ಲ ಸ್ಮರಣೆ ಮಾಡ್ತಾ ಆ ಭೋಜನವನ್ನ ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದ್ವಿ ಅಂತಂತಾದ್ರೆ ಇದು ದೊಡ್ಡ ಯಜ್ಞ ಆಗತ್ತೆ ಅನ್ನೋದ್ರಲ್ಲಿ ಸಂಶಯವೇ ಇಲ್ಲ. ಕೃಷ್ಣಾರ್ಪಣಮಸ್ತು.